ಆತ ಕಷ್ಟ ಎಂದು ಬೇಡಿ ಬಂದ ಭಕ್ತರ ಇಷ್ಟಾರ್ಥ ಸುದ್ದಿ ಮಾಡು ಪವಾಡ ಪುರುಷ. ಆತನ ಎಂಟುನೂರ ಐವತ್ತ್ ಮೂರನೇ ಜಯಂತ್ಯುತ್ಸವವನ್ನು ಗ್ರಾಮಸ್ಥರೆಲ್ಲ ಸೇರಿಕೊಂಡು ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು. ಹಾಗಿದ್ದರೆ ಯಾರು ಆ ಪವಾಡ ಪುರುಷ? ಆತನ ಜಯಂತ್ಯುತ್ಸವ ನಡೆದಿತ್ತಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಸ್ವಾಮಿಯ ಎಂಟುನೂರ ಐವತ್ಮೂರನೇ ಜಯಂತ್ಯೋತ್ಸವ davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕೊಂಡದಹಳ್ಳಿ ಗ್ರಾಮದಲ್ಲಿ ನಡೆದ ಜಯಂತ್ಯೋತ್ಸವ. ಸಿದ್ದರಾಮೇಶ್ವರ ಸ್ವಾಮಿಯ ಜಯಂತ್ಯೋತ್ಸವ ಅದ್ದೂರಿಯಾಗಿ ಆಚರಿಸಿದ ಗ್ರಾಮಸ್ಥರು. ಹೀಗೆ ಪಲ್ಲಕ್ಕಿ ಹೊತ್ತು ಹೆಜ್ಜೆ ಹಾಕುತ್ತಿರುವ ಭಕ್ತಗಣ, ಪಲ್ಲಕ್ಕಿಯಲ್ಲಿ ವಿರಾಜಮಾನವಾಗಿ ಕಂಗೊಳಿಸುತ್ತಿರುವ ಸಿದ್ದರಾಮೇಶ್ವರ ಸ್ವಾಮಿ. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕೊಂಡದಹಳ್ಳಿ ಗ್ರಾಮದಲ್ಲಿ. ಹೌದು, ಕೊಂಡದಹಳ್ಳಿ ಗ್ರಾಮದಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಸ್ವಾಮಿಯ ಎಂಟುನೂರ ಐವತ್ಮೂರನೇ ಮಹಾ ಜಯಂತ್ಯೋತ್ಸವವನ್ನು ಶ್ರದ್ಧಾ ಭಕ್ತಿಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಸಿದ್ದರಾಮೇಶ್ವರ ಸ್ವಾಮಿ ಹುಟ್ಟಿದ ದಿನವನ್ನ ಕೊಂಡದಹಳ್ಳಿ ಗ್ರಾಮದಲ್ಲಿ ವಿಶೇಷ ಸಂಕ್ರಾಂತಿಯಾಗಿ ಎರಡು ದಿನ ಆಚರಣೆ ಮಾಡುತ್ತಾರೆ. ಸ್ವಾಮಿಯ ಜಯಂತ್ಯೋತ್ಸವದ ಪ್ರಯುಕ್ತ ರಾತ್ರಿ ಅಲಂಕಾರಗೊಂಡ ಹೂವಿನ ಪಲ್ಲಕ್ಕಿಯಲ್ಲಿ ಸ್ವಾಮಿಯ ಉತ್ಸವ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಬಳಿಕ ವೀರಗಾಸೆ ಸೇರಿದಂತೆ ವಿವಿಧ ಕಲಾ ತಂಡಗಳೊಂದಿಗೆ ಗ್ರಾಮದ ರಾಜ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಗ್ರಾಮದಾದ್ಯಂತ ಸ್ವಾಮಿಯ ಅಡ್ಡ ಪಲ್ಲಕ್ಕಿ ಸಾಗಿದ್ದು ಭಕ್ತರು ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು.
ತಾಲೂಕು ಕೊಂಡದಹಳ್ಳಿ ಸಂತೆಬೆನ್ನೂರು ಹೋಬಳಿ ಕೊಂಡದಹಳ್ಳಿ ಗ್ರಾಮದ ಶ್ರೀ ಗುರು ಸಿದ್ದರಾಮೇಶ್ವರ ಸ್ವಾಮಿಯ ಎಂಟುನೂರ ಐವತ್ತ್ಮೂರನೇ ಜಯಂತ್ಯೋತ್ಸವದ ಅಂಗವಾಗಿ ನಮ್ಮೂರಿನಲ್ಲಿ ಭಾರಿ ಅದ್ಧೂರಿಯಾಗಿ ಈ ಸಮಾರಂಭವನ್ನು ಸಂಕ್ರಾಂತಿ, ಮಕರ ಸಂಕ್ರಾಂತಿಯ ಹಿಂದಿನ ದಿವಸ ಹದಿನಾಲ್ಕು ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಿಸುತ್ತೇವೆ. ಸ್ವಾಮಿಯು ಈ ಊರಿನಲ್ಲಿರುವ ಎಲ್ಲ ಜನರಿಗೆ ಕಷ್ಟ ಕಾರ್ಪಣ್ಯಗಳನ್ನು ತೊಳೆದು ಮುಂಬರುವ ಕಷ್ಟವನ್ನು ತಮ್ಮ ಮನೆ ಬಾಗಿಲಿಗೆ ಹೋಗಿ ಸುತ್ತಮುತ್ತಲ ಜನರನ್ನು ಕಷ್ಟ ಕಾಪಾಡ್ ಕಾರ್ಪಣ್ಯದಿಂದ ಕಾಪಾಡಿಕೊಂಡು ಬರುತ್ತಿದೆ. ಸುಮಾರು ಇತಿಹಾಸ, ನಮ್ಮೂರ ಇತಿಹಾಸದಲ್ಲಿ ಸಿದ್ದರಾಮೇಶ್ವರರ ಜಯಂತ್ಯೋತ್ಸವವನ್ನು ಎಂಟುನೂರ ಐವತ್ತ್ಮೂರನೇ ಜಯಂತ್ಯೋತ್ಸವವನ್ನು ಸರಳವಾಗಿ ಆಚರಿಸುತ್ತೇವೆ. ಈ ಮೂಲಕ ಸ್ವಾಮಿಯು ಎಲ್ಲ ಭಕ್ತಾದಿಗಳಿಗೆ ಸೌಭಾಗ್ಯವನ್ನು ಕೊಡುತ್ತಾ ಆಯುರಾರೋಗ್ಯ, ಐಶ್ವರ್ಯ ಮತ್ತು ಮಕ್ಕಳ ಫಲವನ್ನು ಕೊಟ್ಟು ಕಾಪಾಡಿಕೊಂಡು ಬರುತ್ತಿದ್ದೆ. ಇಲ್ಲಿ ನಮ್ಮ ದೇವರಿನ ವಿಶೇಷ, ಮುಂಬರುವ ಕಷ್ಟವನ್ನು ಕಷ್ಟ ಕಾರ್ಪಣ್ಯವನ್ನು ತೊಳೆಯೋದೇ ನಮ್ಮೂರಿನ ವಿಶೇಷತೆ. ಮುಂದೆ ಯಾವುದೇ ಕಷ್ಟ ಬಂದಲ್ಲಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಕಷ್ಟಗಳನ್ನು ಹೇಳಿ ಅವರನ್ನ ಸುಖಮುಕ್ತರನ್ನಾಗಿ ಮಾಡುವಂಥ ಒಂದು ಪವಾಡವನ್ನು ಹೊಂದಿರುವಂಥ ಸ್ವಾಮಿ.
ಸಿದ್ದರಾಮೇಶ್ವರ ಸ್ವಾಮಿಯು ಪವಾಡ ಪುರುಷನಾಗಿದ್ದು ಭಕ್ತರ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡುತ್ತಾ ಬರುತ್ತಿದ್ದಾನೆ. ಹಾಗಾಗಿ ಸಿದ್ದರಾಮೇಶ್ವರನಿಗೆ ಅಪಾರ ಭಕ್ತರಿದ್ದು ರಾಜ್ಯದ ವಿವಿಧ ಭಾಗಗಳಲ್ಲಿ ವಾಸವಿರುವ ಕೊಂಡದಹಳ್ಳಿ ಗ್ರಾಮದವರು ಸಿದ್ದರಾಮೇಶ್ವರ ಸ್ವಾಮಿಯ ಜಯಂತ್ಯೋತ್ಸವದಲ್ಲಿ ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಮರುದಿನ ಬೆಳಗ್ಗೆ ಸ್ವಾಮಿಗೆ ರುದ್ರಾಭಿಷೇಕ, ಕುಂಭಾಭಿಷೇಕ ಮಾಡಿದ ಬಳಿಕ ಸ್ವಾಮಿಯನ್ನ ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ಬಳಿಕ ಸ್ವಾಮಿಯನ್ನ ವಿವಿಧ ಕಲಾ ತಂಡಗಳೊಂದಿಗೆ ಅಡ್ಡ ಪಲ್ಲಕ್ಕಿಯಲ್ಲಿ ಕೂರಿಸಿಕೊಂಡು ಗ್ರಾಮದಾದ್ಯಂತ ಮೆರವಣಿಗೆ ಮಾಡಲಾಯಿತು. ಬಳಿಕ ಅಕ್ಷತಾರೋಹಣ ಹಾಗೂ ಧ್ವಜಾರೋಹಣ ನಡೆಸಿದ ಬಳಿಕ ಸ್ವಾಮಿಯನ್ನ ದೇವಸ್ಥಾನಕ್ಕೆ ಕರೆದುಕೊಂಡು ಬಂದು ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಲಾಯಿತು. ಅಷ್ಟೇ ಅಲ್ಲದೆ ಜಯಂತ್ಯೋತ್ಸವದಲ್ಲಿ ಪಾಲ್ಗೊಂಡ ಸಾವಿರಾರು ಜನ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು.
ಶ್ರೀ ಗುರು ಸಿದ್ದರಾಮೇಶ್ವರ ಸ್ವಾಮಿ ಜಯಂತ್ಯೋತ್ಸವ ಎಂಟುನೂರ ಐವತ್ಮೂರನೇ ಜಯಂತ್ಯೋತ್ಸವದಲ್ಲಿ ಕೊಂಡದಳ್ಳಿಯಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ ಮಾಡಿದ್ದೀವಿ. ನಮ್ಮ ಈ ಜಯಂತ್ಯೋತ್ಸವಕ್ಕೆ ಆ, ಸಕಲ ಆ, ಕಲಾ ತಂಡಗಳು ಅಂದರೆ ವೀರಗಾಸೆ, ಬೀರ್ಡೋಳು, ನಾಸಿಕ್ ಡೋಲು ಎಲ್ಲ ವಾದ್ಯಗಳು, ಜನಪದ ಕಲಾ ತಂಡಗಳೆಲ್ಲ ಭಾಗವಹಿಸಿದ್ವು. ರಾತ್ರಿ ನಮ್ಮದು ಅಡ್ಡಪಲ್ಲಕ್ಕಿ ಉತ್ಸವವನ್ನು ಮ- ಆ, ನೆರವೇರಿಸಿದ್ವಿ. ಬೆಳಗ್ಗೆ ಎದ್ದು ಧ್ವಜಾರೋಹಣ ಹಾಗೂ ಕುಂಭಾಭಿಷೇಕ, ರುದ್ರಾಭಿಷೇಕವನ್ನು, ಅಕ್ಷತಾರೋಹಣವನ್ನು ನೆರವೇರಿಸಿದ್ವಿ. ನಂತರ ಒಂದು ನಾಲ್ಕು ಸಾವಿರ ಜನಕ್ಕೆ ಅನ್ನದಾಸೋಹವನ್ನು ವ್ಯವಸ್ಥೆಯನ್ನು ಮಾಡಿ ಬಹಳ ವಿಜೃಂಭಣೆಯಿಂದ ಈ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ವಿ.
ನಮ್ಮ ಊರಿನ ಒಂದು ಗ್ರಾಮದ ವಿಶೇಷತೆ ಅಂದರೆ ಈ ಸ್ವಾಮಿಯು ನಮ್ಮ ಊರಲ್ಲಿ ನೆಲೆಸಿರೋದೇ ನಮಗೆ ಮೊದಲನೇ ವಿಶೇಷತೆ. ಏಕೆಂದರೆ ಎಲ್ಲ ದೇವ ಊರುಗಳಿಗೆ ಬೇರೆ ಬೇರೆ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡ್ಬೋದು, ಆದರೆ ಸಿದ್ದರಾಮೇಶ್ವರ ಸ್ವಾಮಿಯು ಮಾತ್ರ ವಿಶೇಷವಾಗಿ ಎಲ್ಲ ಗ್ರಾಮಗಳನ್ನು ಇರೋಕ್ಕೆ ಸಾಧ್ಯನೇ ಇಲ್ಲ. ಅಂತಂದ್ರೆ ನಮ್ಮ ಗ್ರಾಮದಲ್ಲಿ ಸಿದ್ದರಾಮೇಶ್ವರ ಸ್ವಾಮಿ ಒಂದು ನೆಲೆಸಿರೋದು ನಮ್ಮ ಗ್ರಾಮದ ಒಂದು ಪುಣ್ಯ ಅಂತ ನಾವು ಬಯಸ್ ಬಯಸ್ತಾ ಇದ್ದೀವಿ. ನಮಗೆ ಪ್ರತಿ ವರ್ಷವೂ ಅದ್ಧೂರಿಯಾಗಿ ಮಾಡ್ತಕ್ಕಂಥದ್ದು ವಿಶೇಷತೆ ಅಂದರೆ ನಮ್ಮ ಸಂಕ್ರಾಂತಿ ಜೊತೆಗೆ ನಮ್ಮ ಸಿದ್ದರಾಮೇಶ್ವರ ಜಯಂತ್ಯೋತ್ಸವ ಒಂದೇನೆ. ಏಕೆಂದರೆ ಇಡೀ ನಮ್ಮ ಸುತ್ತಮುತ್ತಲಿನ ಗ್ರಾಮ ದೇವತೆ ಆಗಿರ್ತಕ್ಕಂಥ ಸಿದ್ದರಾಮೇಶ್ವರ ಸ್ವಾಮಿಯು ಬಹಳ ಒಂದು ದೈವ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ನಂಬಿದವರಿಗೆ ಆಪದ್ ಬಾಂಧವಾಗಿ ಸದಾ ಅವರ ಒಂದು ಬೆನ್ನೆಲುಬಾಗಿ ಅವ್ರನ್ನ ಕಾಯತಕ್ಕಂಥ ಒಂದು ಇರತಕ್ಕಂಥ ಒಂದು ಮಹಾತ್ಮೆ ಮಹಿಮೆ ಅಂದರೆ ನಮ್ಮ ಶ್ರೀ ಗುರು ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು. ಹಂಗಾಗಿ ಈ ನಮ್ಮ ಸುತ್ತಲಿನ ಗ್ರಾಮದ ಎಲ್ಲರಿಗಿಂತಲೂ ಸಹಿತ ಅದ್ಧೂರಿಯಾಗಿ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ಸ್ವಾಮಿಯ ಜಯಂತ್ಯೋತ್ಸವ.
ಆ, ಶ್ರೀ ಗುರು ಶಿವ ಸಿದ್ದರಾಮೇಶ್ವರರು ಹನ್ನೆರಡನೇ ಶತಮಾನದಲ್ಲಿ ಆ, ಕಾಣಿಸ್ಕೊಂಡಂಥವ್ರು ಇವರು. ಬಸವಣ್ಣನವರು, ಮಡಿವಾಳ ಮಾಚಿದೇವನವರು ಮತ್ತೆ ಇವರು ಸಮಕಾಲೀನ ಒಂದು ಶ- ಶರಣರಾಗಿದ್ದಾರೆ. ಇವರು ಎಪ್ಪತ್ತೇಳು ಗದ್ದಿಗೆಗಳು ಇಲ್ಲಿ ಸಿದ್ದರಾಮೇಶ್ವರ ಗದ್ದಿಗೆಗಳು ಕಂಡುಬರ್ತವೆ. ಅದರಲ್ಲಿ ನಮ್ಮದು ಒಂದು ವಿಶೇಷ. ಈ ಎಪ್ಪತ್ತೇಳು ಗದ್ದಿಗೆಗಳಲ್ಲಿ ಅತ್ಯಂತ ಉಗ್ರವಾದ ಗದ್ದಿಗೆ ಅಂದ್ರೆ ಅದು ಕೊಂಡದಹಳ್ಳಿ ಸಿದ್ದರಾಮೇಶ್ವರ ದೇವಸ್ಥಾನ ಅಂತ ಹೇಳಿ ಹೇಳಕ್ಕೆ ನಾವು ಇಷ್ಟಪಡ್ತೀವಿ. ಮತ್ತೆ ಇದು ವರ್ಷಕ್ಕೊಂದ್ಸರಿ ಹದಿಮೂರು ಹದಿನಾಲ್ಕನೇ ತಾರೀಕು, ಗೌರ್ಮೆಂಟ್ ರಜೆ ಏನಾದರೂ ಹದಿನೈದಕ್ಕೆ ಏನಾದರೂ ಬಂದ್ರೂ ನಮ್ಮದು ಡೇಟ್ ಮಾತ್ರ ಫಿಕ್ಸ್ ಹದಿಮೂರು ಹದಿನಾಲ್ಕನೇ ತಾರೀಕು, ಸಿದ್ದರಾಮೇಶ್ವರ ಜಯಂತಿ ದಿನ ಅದು. ಹಂಗಾಗಿ ಹದಿಮೂರು ಹದಿಮೂರು ಹದಿನಾಲ್ಕನೇ ತಾರೀಕು ಎರಡು ದಿವಸ ಕಾರ್ಯಕ್ರಮ ಮಾಡ್ತೀವಿ.
ಒಟ್ಟಿನಲ್ಲಿ ಕೊಂಡದಹಳ್ಳಿ ಗ್ರಾಮದಲ್ಲಿ ಶ್ರೀ ಸಿದ್ದರಾಮೇಶ್ವರ ಸ್ವಾಮಿಯ ಎಂಟುನೂರ ಐವತ್ಮೂರನೇ ಜಯಂತ್ಯೋತ್ಸವವನ್ನು ಶ್ರದ್ಧಾ ಭಕ್ತಿಯಿಂದ ಅದ್ದೂರಿಯಾಗಿ ಆಚರಿಸಿದಂತೂ ಸತ್ಯ.